ಮಾಡಕ್ ಬರದೇ ಇದ್ದವರು ಹಾಗೆ ಕುಂತಲ್ಲೇ ಮಾಡಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹೊಟ್ಟೆ ಮೂಮೆಂಟ್ ಕೇಳ್ತಾ ಇರ್ರಿ, ಹೊಟ್ಟೆ ಬಿಡ್ತಾ. ಉಸಿರು ಒಳಗೆ, ಉಸಿರು ಹೊರಗೆ. ಹೊಟ್ಟೆ ಸಂಕೋಚನ ಆಕುಂಚನ ಆಗ್ತಾ ಇರ್ತದೆ ನೋಡಿ. ಓಂ ನಮಃ ಶಿವಾಯ. ಇದು ಒಂದು ಎಂಟತ್ತು ಸಲ ಮಾಡ್ಬೇಕ್ರಿ ಇದು. ಓಂ ನಮಃ ಶಿವಾಯ. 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 ಇದು ಒಂದು ನಾಲ್ಕೈದು ಸಲ ಮಾಡಬೇಕು. ಓಂ ನಮಃ ಶಿವಾಯ. ಬಲಗಾಲ್ ಬಳಸ್ಬೇಕು, ಎಡಗೈ ಮೇಲೆ. ಓಂ ನಮಃ ಶಿವಾಯ. ಈಗ ಎಡಗಾಲ್ ನೋಡ್ಕೊ, ಎಡಗೈ ಬಲಗಾಲ್ ನೋಡ್ಕೊ. ಓಂ ನಮಃ ಶಿವಾಯ. ಇದು ಹೊಟ್ಟೆಗೆ ಪ್ರೆಷರ್ ಬೀಳ್ತದ. ಮತ್ತೆ ಪುನಃ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಇದು ವಕ್ರಾಸನ ಅಂತಾರೆ ಈಗ ಮಾಡಿದ್ದು. ಇದು ಒಂದು ಏಳೆಂಟು ಸಲ ಮಾಡ್ಕೋಬೇಕು. ಈಗ ಅರ್ಧ ಮತ್ಸ್ಯೇಂದ್ರಾಸನ. ಓಂ ನಮಃ ಶಿವಾಯ.
ಬಲಗಾಲ ಮಡಿಸ್ರಿ, ಎಡಗಾಲ ಮೊಣಕಾಲು, ಬಲಗಾಲ ಮೊಣಕಾಲು ಹತ್ರ ಎಡಗಾಲ ಹಾಕಿ ಪಾದ ಇಡಿ. ಓಂ ನಮಃ ಶಿವಾಯ. ಬಲಗೈ ಮೇಲೆ. ಓಂ ನಮಃ ಶಿವಾಯ.
ಬಲಗೈ ಮೇಲೆ.
ಓಂ ನಮಃ ಶಿವಾಯ. ಈ ಥರ ನೋಡಿ, ನಾ ಹೆಂಗ್ ಹಿಡಿತೀನಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹೊಟ್ಟೆಗೆ ಪ್ರೆಷರ್ ಬರ್ತದೆ. ಓಂ ನಮಃ ಶಿವಾಯ. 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 ಇದೊಂದು ಐದಾರು ಸಲ ಮಾಡ್ಕೋಬೇಕು ನೋಡಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಚೆನ್ನಾಗಿ ಬೀಸ್ಬೇಕು ಅದನ್ನು. ಬೀಸೋದೆಲ್ಲ ಬಿಟ್ಟಿದ್ರೆ ಇದಾಗಿರ್ತದೆ. ಓಂ ನಮಃ ಶಿವಾಯ. ಇದಕ್ಕೆ ಚಕ್ಕಿ ಸಂಚಾಲನ ಅಂತಾರೆ. ಬೀಸೋದು ಮೊದಲು ಮಾಡಿದ್ದು ನೌಕಾ ನಡೆಸೋದು, ಈಗ ಕುಟ್ಟೋದು ಅಂತ ನೋಡ್ಬೇಕು. ಅವೆಲ್ಲ ಬದಿಗಿಟ್ಟು ಈಗ ಯೋಗ ಮಾಡೋದು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹಾಲು ಕರೆಯೋದು. ಓಂ ನಮಃ ಶಿವಾಯ. ಇದು ಒಂದು ಯೋಗನೇ. ಅಮೆರಿಕದವ್ರು ಹಾಲು ಕಂಡು ಹಿಡಿದು ಪೇಟೆಂಟ್ ಹಾಕಿರೋದ್ರ ಮೇಲೆ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಬಾವಿಯಲ್ಲಿ ನೀರು ಎಳೆದು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ರೊಟ್ಟಿ ಮಾಡೋದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮೊಮ್ಮಕ್ಕಳನ್ನ ಆಟ ಆಡ್ಸೋದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾ, ಇಷ್ಟು ಇವು ಮಧುಮೇಹ ಕಡಿಮೆ ಆಗೋದಕ್ಕಾಗಿ ಒಂದು ಐದಾರು ಆಸನ ಮಾಡ್ಕೋಬೋದು. ಆ ಬಳಿಕ ಹೊಟ್ಟೆ ಮೇಲೆ ಒಂದು ಧನುರಾಸನ ಅದಲ್ಲ, ಅದು ಒಂದು ಮಾಡಬೇಕು. ಇಷ್ಟಾದರೆ ನಿಮ್ಗೆ ಕಂಟ್ರೋಲ್ದಲ್ಲಿ ಬರ್ತದೆ. ಇದು ನೋಡಿ, ಒನ್ ಟೂ ತ್ರೀ. ಇದನ್ನು ಸ್ವಲ್ಪ ಹಿಂದೆ ಮುಂದೆ ಮಾಡ್ಬೇಕು ಚೆನ್ನಾಗಿ. ಹೊಟ್ಟೆಗೆ ಪ್ರೆಷರ್ ಬರ್ತದೆ. ಯಾರಿಗೆ ನಿಮ್ಮ ಕೈ ಕೈಯಿಂದ ಕಾಲು ಹಿಡ್ಕೊಳಕ್ಕೆ ಬರಲ್ಲ ಅಂದ್ರೆ ಅಷ್ಟೇ ಮಾಡ್ಬೋದು, ಎಷ್ಟಾಗ್ತದೆ ಅಷ್ಟು. ಇಲ್ಲಾಂದ್ರೆ ಒಂದು ವಸ್ತ್ರ ಏನನ್ನ ಹಾಕಿ ಮಾ ಹಿಡ್ಕೊಂಡು ಮಾಡ್ಬೇಕು.
ಸ್ವಾಮೀಜಿ, ಬೆನ್ನು ಇದ್ದಾಗ ಮಾಡ್ಬೋದಾ?
ಬೆನ್ನು ಇದ್ದವರಿಗೆ ಚಲೋ ಇವು. ಹಾಂ, ಇವು ಮಧುಮೇಹ ಕಡಿಮೆ ಆಗೋದಕ್ಕಾಗಿ ಯೋಗದಲ್ಲಿ ಇಷ್ಟಿವೆ. ಮತ್ತು ಅದು ಒಂದೇ ಇಷ್ಟೇ ಆಸನದಿಂದ ಅಂತಲ್ಲ, ದಿನನಿತ್ಯ ಎಲ್ಲ ಆಸನಗಳನ್ನು ಪರಿಣಾಮ ಮಾಡ್ತವೆ. ನೀವು ಆಸನ ಯೋಗ ಮಾಡ್ತಿರಲ್ಲ, ಅವೆಲ್ಲವೂ ಕೂಡ ಪರಿಣಾಮ ಮಾಡ್ತವೆ. ಆದರೆ ಇವು ಹೆಚ್ಚು ಸ್ವಲ್ಪ ಪ್ರೆಷರ್ ಆಗ್ತದೆ.
ಸೂರ್ಯ ನಮಸ್ಕಾರ ಮಾಡ್ತೀವಲ್ಲ, ಅದಕ್ಕೂ.
ಎಲ್ಲಕ್ಕೂ ಯೋಗ ನೀವು ಏನೇ ಮಾಡಿದ್ರು ಪರಿಣಾಮ ಆಗೇ ಆಗಿರುತ್ತೆ.